ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಪ್ರೀತಿಯ ಸುಸ್ವಾಗತ ಸ್ನೇಹಿತರೆ. ಎಲ್ಲರೂ ಕ್ಷೇಮವಾಗಿ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಏನಪ್ಪ ಇದು ಸಡನ್ನಾಗಿ ಈ ಥರ ಒಂದು ವಿಡಿಯೋದಲ್ಲಿ ಬಂದಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದು ಏನಂದರೆ, ನಾನು ಆಫೀಸ್ ಹತ್ರ ಆಫೀಸ್ಗೆ ಹೋಗ್ತಾ ಇದ್ದೀನಲ್ವಾ, ಸೊ ಅಲ್ಲಿ ರಾಯರ ಮಠ ಇದೆ. ಹೋಗಬೇಕಾದ್ರೆ ಇವತ್ತು ಅನ್ನಿಸ್ತು ನಿಮಗೂ ಕೂಡ ತೋರಿಸೋಣ ಅಂತ. ಸೊ ಹಾಗೆ ಬನ್ನಿ, ರಾಯರ ದರ್ಶನ ಮಾಡಿಸ್ತೀನಿ, ನೀವು ಕೂಡ ನೋಡಿ ರಾಯರ ಆಶೀರ್ವಾದನ ತಗೊಳ್ಳಿವ್ರಂತೆ. ಇದು ನಮ್ಮ ಆಫೀಸಿಂದ ಸ್ವಲ್ಪ ಒಂದು 10-20 ಹೆಜ್ಜೆ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ಮನಸ್ಸಿಗೆ ಬೇಜಾರಾದಾಗ, ಖುಷಿಯಾದಾಗ ರಾಯರಿಗೆ ಏನಾದರೂ ಹೇಳಬೇಕಾದ್ರೆ ಇಲ್ಲೇ ನಿಂತ್ಕೊಂಡು ಹೇಳೋದು. ನೋಡಿ, ನೀವು ರಾಯರ ಆಶೀರ್ವಾದ ತಗೊಂಡ್ರೆ ಎಲ್ಲರೂ ಓಕೆ. ಹಾಗಿದ್ದರೆ ನೋಡಿ, ಈಗ ನಾವು ಏನಾದರೂ ಒಂದು ಒಬ್ರ ಹತ್ರ ಹೇಳ್ಕೋಬೇಕು ಅಂದಾಗ ಯಾರಾದರೂ ಒಬ್ಬರು ಸ್ನೇಹಿತರೋ ಅಥವಾ ಬಂಧುನೋ ಅಥವಾ ಯಾರಾದರೂ ಬೇಕಲ್ಲ ಲೈಫಿಗೆ. ಹಾಗೇ ನನಗೆ ರಾಯರು ನಮ್ಮ ಅಂದರೆ ನನಗೆ ಅಂತಲ್ಲ, ನನ್ನೊಬ್ಳಿಗೆ ಅಂತಲ್ಲ, ನಮ್ಮಂಥವರಿಗೆ, ರಾಯರ ಭಕ್ತರಿಗೆ, ಯಾರು ಯಾರಿಗೆ ತಂದೆ ತಾಯಿಲಿ ಅಥವಾ ಯಾರಿಗೂ ಹೇಳ್ಕೊಳಕ್ಕಾಗ್ದಿರೋ ನೋವುಗಳ್ನ ಯಾರ ಹತ್ರ ಆದರೂ ಹೇಳ್ಕೋಬೇಕು ಅನ್ನಿಸ್ದಾಗ ಎಲ್ಲಿ ಹೋಗಬೇಕು ನಾವು? ಸೊ ನೋಡಿ, ಈ ರಾಯರು ಇದ್ದೇ ಇರ್ತಾರೆ ನಮಗೋಸ್ಕರ, ಯಾವಾಗಲೂ ಕಾಯ್ತಾ ಇರ್ತಾರೆ ನಮ್ಮಂಥವ್ರಿಗೋಸ್ಕರ. ಸೊ ಹೀಗೆ ಅಲ್ವಾ ಸ್ನೇಹಿತರೆ? ಯಾಕಂದರೆ ಜನಗಳು ನಮ್ಮ ಹತ್ರ ಕೇಳ್ಬೋದು, ಕೇಳಿಕೊಂಡು ಅದನ್ನು ಅವರು ಇನ್ನೊಂದು ರೀತಿಲಿ ಅದನ್ನು ತಗೊಂಡು ಮತ್ತಿನ್ನೊಬ್ರಿಗೆ ಹೇಳಬೇಕಾದ್ರೆ ಅದು ಮತ್ತೊಂದು ರೀತಿಲಿ ಹೋಗುತ್ತೆ. ಆದರೆ ರಾಯರು ಇದ್ದಾರಲ್ಲ, ಅವರು ಏನೇ ಒಂದು ವಿಚಾರ ಇದ್ರೂ ಅವರೇ ಸ್ವೀಕಾರ ಮಾಡಿಕೊಂಡು ಅದಕ್ಕೆ ಒಂದು ಉತ್ತರನ ಕೊಡ್ತಾರೆ. ನನಗೆ ನಂಬಿಕೆ ಇದೆ, ನಮ್ಮಂಥ ಸಾವಿರಾರು ಭಕ್ತರಿಗೆ ನಂಬಿಕೆ ಇದೆ, ರಾಯರ ಹತ್ರ ಹೋದರೆ ಏನೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಅಂತ. ದಯಮಾಡಿ ಈ ವಿಡಿಯೋನ ಏನು ಹಾಕಿದ್ದೀನಿ ಅಂದರೆ, ಯಾರಿಗಾದರೂ ಏನಾದರೂ ತುಂಬ ಕಷ್ಟ ಇದೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ ಅಂದಾಗ ಒಂದು ಸಲ ನಿಮ್ಮ ಹತ್ರ ಇರೋ ರಾಯರ ಮಠಕ್ಕೆ ಹೋಗಿ ಅಲ್ಲಿ ಒಂದು 5 ನಿಮಿಷ ಕೂತ್ಕೊಂಡು ಧ್ಯಾನನೋ ಅಥವಾ ಅವ್ರ ಹತ್ರನೋ ಹೇಳ್ಕೊಳ್ಳೋದು ಮಾಡಿ. ಖಂಡಿತವಾಗ್ಲೂ ರಾಯರಿದ್ದಾರೆ, ನಿಮಗೆ ನಿಮ್ಮ ಕಷ್ಟಕ್ಕೆಲ್ಲ ಪರಿಹಾರ ಸಿಗುತ್ತೆ. ಆದರೆ ಹಂತ ಹಂತವಾಗೂ ಪರಿಹಾರ ಮಾಡಿಕೊಡ್ತಾರೆ. ನಮ್ಮ ಕರ್ಮನೂ ಕಳಿಬೇಕಲ್ವ ಸ್ನೇಹಿತರೆ, ಏನು ಹೇಳ್ತೀರಾ? ನಮ್ಮ ಕರ್ಮ ಕಳಿದೇನೆ ನಾವು ಎಲ್ಲ ಕೊಟ್ಬಿಡಪ್ಪ ಭಗವಂತ ಅಂದರೆ ಕೊಡ್ತಾನ? ಇಲ್ಲ, ಅದು ಭಗವಂತನಿಗೂ ಹೊರ್ತಲ್ಲ ಕರ್ಮ ಅನ್ನೋದು. ಸೊ ನಮ್ಮ ಜೊತೆ ರಾಯರಿದ್ದಾರೆ ಸ್ನೇಹಿತರೆ ಅಲ್ವಾ? ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಾ ರಾಯರಿದ್ದಾರೆ ಅಂತ. ಹಾಗಿದ್ರೆ ಇನ್ನೂ ಕೂಡ ತಡ ಮಾಡಬೇಡಿ, ನಮ್ಮ ಚಾನಲ್ಗೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಮುಂದೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.